Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮೂಡಾ ಹಗರಣದ ಹಿನ್ನೆಲೆ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ನೀಡಿದ ನೋಟಿಸನ್ನು ಹಿಂಪಡೆಯುವಂತೆ ಒತ್ತಾಯಿಸಿ ವಿಜಯಪುರ ಜಿಲ್ಲೆಯ ಅಹಿಂದ ಒಕ್ಕೂಟದಿಂದ ಆಗಸ್ಟ್ 6ರಂದು ವಿಜಯಪುರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸುವ ಮೂಲಕ ಮನವಿ ಸಲ್ಲಿಸುತ್ತಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಅಹಿಂದ ಒಕ್ಕೂಟದವರು ಭಾಗಿಯಾಗುವಂತೆ ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಮದರಿ ಮನವಿ ಮಾಡಿಕೊಂಡರು. ಮುದ್ದೇಬಿಹಾಳ ಪಟ್ಟಣದ ಖಾಸಗಿ ಹೋಟೆಲ್ ಒಂದರಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ನೋಟಿಸನ್ನು ಕುರಿತು ರಾಜ್ಯಪಾಲರೇನಾದರೂ ಮುಖ್ಯಮಂತ್ರಿಗಳ ವಿರುದ್ಧ ಕ್ರಮ ಕೈಗೊಂಡಲ್ಲಿ ಇಡೀ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲವಾಗಲಿದೆ. ಮುಖ್ಯಮಂತ್ರಿಗಳ ಏಳಿಗೆಯನ್ನು ಸಹಿಸಿಕೊಳ್ಳದ ಬಿಜೆಪಿ ಮತ್ತು ಜೆಡಿಎಸ್ನವರ ಪಾದಯಾತ್ರೆ ಷಡ್ಯಂತ್ರದಿಂದ ಕೂಡಿದೆ. ಹಾಗಾಗಿ ಎಲ್ಲ ಅಹಿಂದ ಒಕ್ಕೂಟದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಬೇಕು ಎಂದರು.
ಇವತ್ತ ನಡೀತಾ ಇರುವಂಥ ಒಂದು ರಾಜ್ಯದಲ್ಲಿ ಪಾದಯಾತ್ರೆ BJP ಮತ್ತು JDS ಜಂಟಿಯಾಗಿ ಪಾದಯಾತ್ರೆಯನ್ನು ಒಂದು ಮುಖ್ಯಮಂತ್ರಿಗಳ ವಿರುದ್ಧವಾಗಿ ನಡೀತಾ ಇದೆ, ಷಡ್ಯಂತ್ರದಿಂದ ಮಾಡ್ತಾ ಇದ್ದಾರೆ. ಆ ಒಂದು ನೋಟಿಸಿಗೆ ರಾಜ್ಯಪಾಲರು ನೋಟಿಸ್ ಕೊಟ್ಟದ್ದು, ಆ ನೋಟಿಸಿಗೆ ಅವರು ಹಿಂತಕೊಳ್ಳೋ ಸಂಬಂಧವಾಗಿ ನಾಳೆ ಬಿಜಾಪುರದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಮೆಮೊರಂಡಮ್ ಕೊಡುವಂಥದ್ದು DC ಕಚೇರಿಗೆ ಹೋಗಿ. ಆ ವಿಷಯವಾಗಿ ನಮ್ಮ ಜಿಲ್ಲೆ ಎಲ್ಲ ತಾಲೂಕಲ್ಲಿಂದ, ಬಿಜಾಪುರ ಜಿಲ್ಲೆಯಲ್ಲಿ ಬರತಕ್ಕಂಥ ಎಲ್ಲ ತಾಲೂಕಿನಿಂದ ಅಹಿಂದ ವರ್ಗದವರು ಎಲ್ಲರೂ ಕೂಡಿಕೊಂಡು, ಅದೇ ರೀತಿ ನಮ್ಮ ಮುದ್ದೇಬಿಹಾಳ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಪಂಚಾಯಿತಿ ವತಿಯಿಂದ ಮತ್ತು ತಾಲೂಕು ಮುದ್ದೇಬಿಹಾಳ ಸಿಟಿಯಿಂದ, ತಾಳಿಕೋಟೆ ಸಿಟಿಯಿಂದ ಎಲ್ಲ ಕಡೆಯಿಂದನೂ ಒಂದು ಹೆಚ್ಚಿನ ಜನಸಂಖ್ಯೆಯಲ್ಲಿ ಹೋಗಿ ಒಂದು ಮೆಮೊರಂಡಮ್ ಕೊಡುವಂಥ ಕಾರ್ಯಕ್ರಮವನ್ನು ನಾಳೆಯ ದಿನಾಂಕ 6ನೇ ತಾರೀಕಿಗೆ ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ಅದರ ಅಂಗವಾಗಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಎಲ್ಲ ಜನರಿಗೆ ಗೊತ್ತಾಗೋಕ್ಕೋಸ್ಕರ ಈ ಪ್ರೆಸ್ ಮೀಟನ್ನು ಕರೆಯಲಾಗಿದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ, ಅಂದ್ರೆ ಒಬ್ಬ ಇವತ್ತು ರಾಜ್ಯದಲ್ಲಿ ಅಹಿಂದ ನಾಯಕ ಮತ್ತು ಹಿಂದುಳಿದ ವರ್ಗ ಮುಖ್ಯಮಂತ್ರಿ ಎರಡನೇ ಸಲ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರದ್ದು ಸಹಿಸಲು ಆಗಲಾರದೆ ಈಗ ಅವರಲ್ಲೇ BJPಯಲ್ಲಿ ಮತ್ತು JDSನಲ್ಲಿ ಒಡಕುಗಳಿದ್ದಾವೆ. ಎಲ್ಲರೂ ಪಾದಯಾತ್ರೆಯಲ್ಲಿ ಬಂದು ಭಾಗವಹಿಸ್ತಾ ಇಲ್ಲ. ಅಂದ್ರೆ ಅದರಲ್ಲಿ ಇದ್ದಂಥವ್ರಿಗೂ ಗೊತ್ತು ಸಿದ್ದರಾಮಯ್ಯ ಅಂದ್ರೆ ಏನಂತ ಅವ್ರಿಗೆ ಗೊತ್ತು, ಅವರ ಭ್ರಷ್ಟಾಚಾರ ಮಾಡಿದ್ದಾರೋ ಇಲ್ಲೋ ಅನ್ನೋದು ಅವ್ರಿಗೆ ಗೊತ್ತಾಗಿ ಕೆಲವು ಜನ ಆಗಲೇ ಅವರಲ್ಲಿ ಒಡಕವಾಗಿ ಹಿಂದೆ ಸರಿತಾ ಇದ್ದಾರೆ. ಅದೇ ರೀತಿ ಈಗ ರಾಜ್ಯಪಾಲರು ಏನಾದರೂ ಕ್ರಮ ತಗೊಂಡದ್ದಾದರೆ ಈ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ. ಆಲ್ರೆಡಿ ಈಗಾಗಲೇ ಕಾಂಗ್ರೆಸ್ಸಿನ ಶಾಸಕರಾದಂಥವರು ಶಿವಲಿಂಗೇಗೌಡರು ಒಂದು ಮನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಈ ರಾಜ್ಯದಲ್ಲಿ ರಕ್ತಪಾತ ಆಗ್ತದೆ ಏನಾದರೂ ಅವ್ರು ಟಚ್ ಮಾಡಿದ್ದೇ ಆದ್ರೆ ಅಂತಂಥದ್ದು ಅದರ ಪೇಪರ್ ಸ್ಟೇಟ್ಮೆಂಟ್ ಎಲ್ಲ ಕಡೆ ಬಂದಿದೆ. ಅದೇ ರೀತಿ ಎಲ್ಲ ಶಾಸಕರು ಮತ್ತು ಮಿನಿಸ್ಟ್ರುಗಳು ಎಲ್ಲರೂ ಬೆಂಬಲವಾಗಿ ನಿಂತಿದ್ದಾರೆ ಮತ್ತು ಹೈಕಮಾಂಡು ಅವರಿಗೆ ಬೆಂಬಲವಾಗಿ ನಿಂತಿದೆ. ನಿನ್ನೆ ಒಂದು ಸುರ್ಜೇವಾಲ ಸಾಹೇಬರು ಮತ್ತು ವೇಣುಗೋಪಾಲ್ ಸರ್ ಅವರು ಬಂದು ನಿನ್ನೆ ಮೀಟಿಂಗ್ ಮಾಡಿ ರಾಜ್ಯದಲ್ಲಿ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಏನಾದರೂ ಸಮಸ್ಯೆ ಮಾಡೋದೇ ಆದರೆ ಕುತಂತ್ರದಿಂದ ರಾಜ್ಯಪಾಲರು ಒಂದು BJPಯ ಪಕ್ಷದ ಒಂದು ಕೈಗೊಂಬೆಯಾಗಿ ಕೆಲಸ ಮಾಡಿದ್ದೇ ಕರೆ ಆದ್ರೆ ಈ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತದೆ ಅನ್ನುವಂಥ ಸಂದೇಶವನ್ನು ಅವರು ನಿನ್ನೆ ಕೊಟ್ಟಿದ್ದಾರೆ. ಅದೇ ರೀತಿ ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗದವರು ಎಲ್ಲ ಕಡೆ ಈಗ ಆಲ್ರೆಡಿ ನಿನ್ನೆ ಮೊನ್ನೆಯಿಂದನ DC ಕಚೇರಿಗೆ ಹೋಗಿ ಮೆಮೊರಂಡಮ್ ಕೊಡುವಂಥದ್ದು ನಡೆದಿದೆ. ನಮ್ಮ ಡಿಸ್ಟ್ರಿಕ್ಟ್ಲಿಂದ ನಾಳೆ ಒಂದು ಹೆಚ್ಚಿನ ಸಂಖ್ಯೆ ಒಂದು 25-30 ಸಾವಿರ ಜನಸಂಖ್ಯೆ ನಮ್ಮ ಇಡೀ ಡಿಸ್ಟಿಕ್ಲಿಂದ ಎಲ್ಲ ಕಡೆಯಿಂದ ಎಲ್ಲ ತಾಲೂಕು ಕಡೆಯಿಂದ ಬಂದು ಅಷ್ಟು ಜನರು ಹೋಗಿ ನಾಳೆ ಮೆಮೊರಂಡಮ್ ಕೊಡುವಂಥ ಕಾರ್ಯಕ್ರಮಕ್ಕೆ ನಮ್ಮ ಮುದ್ದೇಬಿಹಾಳ ತಾಲೂಕಿನಿಂದ ಎಲ್ಲರೂ ಅಹಿಂದ ವರ್ಗದವರು ಸೇರಿಕೊಂಡು ಹಿಂದುಳಿದ ವರ್ಗದವರು ಯಾರೇ ಇರಲಿ ಎಲ್ಲರೂ ಕೈ ಬಲಪಡಿಸಿಕೊಂಡು ವೈಯಕ್ತಿಕವಾಗಿ ಎಲ್ಲರೂ ಈ ಕಾರ್ಯಕ್ರಮಕ್ಕಲ್ಲೇ ನಾಳೆ 10 ಗಂಟೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ಹಮ್ಮಿಕೋಬೇಕಂತ ಹೇಳ್ತಾ.
ಈ ವೇಳೆ PLD ಬ್ಯಾಂಕ್ನ ಅಧ್ಯಕ್ಷ BK Biradar, APMC ನಿರ್ದೇಶಕ YH Vijayakar, Congress ಮುಖಂಡ ದಾದಾ ಎತ್ತಿನಮನಿ, ಸಂತೋಷ್ ನಾಯ್ಕೋಡಿ ಮತ್ತಿತರರು ಮಾತನಾಡಿ, ನಿಷ್ಕಳಂಕ ರಾಜಕಾರಣಿಯಾಗಿರುವ ಸಿದ್ದರಾಮಯ್ಯನವರ ಮೇಲೆ ಹೊರಿಸಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು. ಅವರಿಗೆ ರಾಜ್ಯಪಾಲರು ನೀಡಿರುವ ನೋಟಿಸನ್ನು ಕೂಡಲೇ ಹಿಂಪಡೆಯಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನು ಹಮ್ಮಿಕೊಳ್ಳುವುದಾಗಿ ತಿಳಿಸಿದರು. ಈ ವೇಳೆ BS Shirol, Hanumantha Meti, Baba Yakin, Sanganna Melinamani, Munna Sagar, SK Halimani ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇವತ್ತು ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಮತ್ತು ಉದ್ದಿಮೆದಾರರಾದ ಸನ್ಮಾನ್ಯ ಶ್ರೀ ಮದ್ರಿಯವರು ಅವರ ಘನಾಧ್ಯಕ್ಷತೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರು ಮತ್ತು PLD ಬ್ಯಾಂಕಿನ ಅಧ್ಯಕ್ಷರು ಆದಂಥ BK Biradar ಅವರು, ಸನ್ಮಾನ್ಯ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಶಿರೋಳ್ ಅವರು ಮತ್ತು ನಮ್ಮ ಎಲ್ಲ ಹಿರಿಯರು ಸಗರ್ ಅವರು ಮತ್ತು ಇನ್ನಿತರ ಎಲ್ಲ ಹಿರಿಯರ ಒಂದು ಸಮ್ಮುಖದಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಮುಖ್ಯವಾದ ಉದ್ದೇಶ, ಇತ್ತೀಚೆಗೆ ಭಾರತ ದೇಶದಲ್ಲಿ ವಿರೋಧಿ ಪಕ್ಷಗಳನ್ನು ರಾಜಕೀಯವಾಗಿ ಮುಗಿಸಲು ರಾಜ್ಯಪಾಲರ ಆಫೀಸುಗಳನ್ನು ದುರುಪಯೋಗಪಡಿಸಿಕೊಳ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಒಂದು ಹೊಸ ನಡವಳಿಕೆಯನ್ನು ಖಂಡಿಸಿ, ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಪಕ್ಷದ ಸರ್ಕಾರ ಇರಲಿ, ಆ ಸರ್ಕಾರದ ನೀತಿ ನಿಯಮಗಳನ್ನು, ಆ ಸರ್ಕಾರದ ಅವಧಿಗಳನ್ನು ಸರಿಯಾಗಿ ಬಳಸ್ಕೊಳ್ಳಿಕ್ಕೆ ಒಂದು ತನ್ನದೇ ಆದ ಅವಧಿ ಮತ್ತು ತನ್ನದೇ ಆದ ನೀತಿ ನಿಯಮಗಳು ಇರ್ತವೆ. ಅವುಗಳನ್ನು ಹತ್ತಿಕ್ಕಿ ರಾಜ್ಯಪಾಲರ ಮುಖಾಂತರ ಅನವಶ್ಯಕವಾಗಿ ತೊಂದರೆಗಳನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ರಾಜ್ಯಪಾಲರ ಮುಖಾಂತರ ನೋಟಿಸ್ ಕೊಡಿಸುವ ಮುಖಾಂತರ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡ್ತಕ್ಕಂಥ, ಅದರಲ್ಲೂ ಮುಖ್ಯವಾಗಿ ಹಿಂದುಳಿದ ಸಮಾಜದಿಂದ ಬಂದಂಥ ಮಾನ್ಯ ಸಿದ್ದರಾಮಯ್ಯನವರು ಈ ದೇಶದಲ್ಲಿ ಏಕೈಕ ವ್ಯಕ್ತಿ, 16 ಬಜೆಟ್ಗಳನ್ನು ಮಂಡನೆ ಮಾಡಿದಂಥ ವ್ಯಕ್ತಿ. ಅಂಥವರು 2 ಸಲ ಈ ರಾಜ್ಯದ ಮುಖ್ಯಮಂತ್ರಿ ಆದಂಥವರು. ಅವರ ನಡವಳಿಕೆ, ಅವರ ಹಾವಭಾವ, ಅವರ ರಾಜಕೀಯ ನಿರ್ಧಾರಗಳು ಯಾವತ್ತೂ ಯಾವುದೇ ಒಂದು ಸಮಾಜದ ಅಥವಾ ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾಗ ಇರದೇನೆ ಕಾನೂನಾತ್ಮಕ, ಸಂವಿಧಾನಾತ್ಮಕ ಮತ್ತು ಬಡವರ ಪರ ಇರ್ತಕ್ಕಂಥ ಈ ನಿರ್ಧಾರಗಳನ್ನು ಹತ್ತಿಕ್ಕಲಿಕ್ಕೆ ಭಾರತೀಯ ಜನತಾ ಪಕ್ಷ ಹಿಂದುಳಿದ ನಾಯಕರನ್ನು ರಾಜಕೀಯದಿಂದ ಹೊರಗೆ ಹಾಕ್ತಕ್ಕಂಥ ಕೆಟ್ಟ ನಿರ್ಧಾರಕ್ಕೆ ಬಂದಿದೆ ಅಂತ ಅನಿಸ್ತಾ ಭಾಷೆ ಆಗ್ತಾ ಇದೆ.
ಇವತ್ತಿನ ದಿವಸ ರಾಜ್ಯದಲ್ಲಿ ಭಾಳ ಕೆಟ್ಟ ಸುದ್ದಿಯನ್ನು ಎಬ್ಬಿಸಿ ರಾಜಕೀಯದಿಂದ ಒಳ್ಳೆಯ ನಾಯಕರನ್ನು ಮಾನ್ಯ ಸಿದ್ದರಾಮಯ್ಯನವರು 14 ಸಲ ಬಜೆಟ್ ಮಾಡಿ, 16 ಸಲ ಬಜೆಟ್ ಮಾಡಿ ಅಂಥವ್ರಿಗೆ ಒಂದು ಕೆಟ್ಟ ಶಬ್ದವನ್ನು ಹೊರಿಸಿ ಹೊರಗೆ ಹಾಕುವ ನಿಟ್ಟಿನಲ್ಲಿ ಮತ್ತು ಈ ಅಹಿಂದ ಎಲ್ಲ ಬಳಗದವರು ಅನ್ನನ್ನು ತುಳಿಯುವುದಕ್ಕೆ ಈ BJP ಪಕ್ಷದವರು ಕಾರಣವಾಗಿದ್ದಾರೆ. ಅದಕ್ಕಾಗಿ ನಾವು ದಿಟ್ಟ ಹೋರಾಟದಿಂದ ಮುದ್ದೇಬಿಹಾಳದಿಂದ ಒಂದು 7-8 ಸಾವಿರ ಜನ ತಗೊಂಡು ಬಿಜಾಪುರದಲ್ಲಿ ದಿಟ್ಟ ಹೋರಾಟವನ್ನು ಇಳಿಬೇಕಾಗತ್ತೆ. ಅದಕ್ಕಾಗಿ ಎಲ್ಲ ನಮ್ಮ ಅಹಿಂದ ಸಂಘಟನೆಯನ್ನು ಕರೆದು ನಾವೆಲ್ಲರೂ ನಾಳೆ ಬಿಜಾಪುರಕ್ಕೆ ಹೋಗಲಿಕ್ಕೆ ಸಜ್ಜಾಗಿ ನಿಂತಿದ್ದೇವೆ.
ರಾಜ್ಯಾದ್ಯಂತ ಒಬ್ಬ ನಿಷ್ಕಳಂಕ ರಾಜಕಾರಣಿಯ ಬಗ್ಗೆ ಈ ನಡೆದಂಥ ಪತ್ರಿಕಾ ಮಾಧ್ಯಮದ ಸಂದರ್ಶನದಲ್ಲಿ ನಾನು ಹೇಳೋದು ಬಯಸುವುದೇನೆಂದರೆ, ಒಳ್ಳೆಯ ಜನರ ಭವಿಷ್ಯವಿಲ್ಲ.
ಪ್ರಾಮಾಣಿಕರಿಗೆ ಕಾಲ ಇಲ್ಲ. ಲಪುಟ್ರು ಗುಂಡಾಗಿರಿ ಮಾಡೋರಿಗೆ ಈ ರಾಜ್ಯದಾಗ ಕುಮ್ಮಕ್ಕಿರುತ್ತೆ. ಸಿದ್ದರಾಮಯ್ಯ ಬಗ್ಗೆ ಕೇಳಬೇಕಾದ್ರೆ ರಾಹುಲ್ ಗಾಂಧಿ ಅವರಿಗೆ ಕೇಳಬೇಕು, ಅವ್ರು ನೇರವಾಗಿ ಉತ್ತರ ಹೇಳ್ತಾರೆ. ಯಾರು ಹೆಂಗದಾರ ಅಂದ್ರೆ ಸ್ಟಡಿ ಅದೇ ಅವ್ರಿಗೆ, ಎಲ್ಲ ನಾಯಕರಿಗೆ. ಸಿದ್ದರಾಮಯ್ಯವ್ರ ಬಗ್ಗೆ ಇವತ್ತು ಕಳಂಕ ಹೊರಿಸ್ತಾರಂದ್ರೆ ಈ ರಾಜ್ಯದಲ್ಲಿ ಯಾರೂ ಸುಮ್ಮನೆ ಕೂತ್ಕೊಂಡಿಲ್ಲ. ಅವರ ಒಂದು ಜನ್ಮದಿನವನ್ನು ಆಚರಣೆ ಮಾಡಿದ್ದು ಸಂದರ್ಭ ನೆನಪಿಸ್ಕೊಂಡ್ರೆ ದೇಶದಾಗ ಯಾ ಮೋದಿಗೂ ಕೂಡಿಲ್ಲ ಜನ, ಚಾಣಕ್ಯನಾದ ಅಮಿತ್ ಶಾಗೂ ಕೂಡಿಲ್ಲ, ಇನ್ನೂವರೆಗೂ ಮುಂದೂ ಯಾರಿಗೂ ಕೂಡ್ಲಿಕ್ಕಿಲ್ಲ ರಾಜಕಾರಣಿಗಳಿಗೆ. ಬರ್ಬರ್ತಾ ಎಲ್ಲ ಹೊಲಸು ರಾಜಕಾರಣಿ ಮಾಡೋದ್ರಿಂದ ಇಂಥ ಒಂದು ಒಳ್ಳೆ ಮನುಷ್ಯನಿಗೆ ಭವಿಷ್ಯ ಇಲ್ಲ. ಇವರ ನಿಟ್ಟಿನಲ್ಲಿ ನಮ್ಮ ಸಿದ್ದರಾಮಯ್ಯವರ ಸಂಬಂಧ ನಾವು ಎಲ್ಲಿವರೆಗೂ ಹೋರಾಟ ಮಾಡ್ತೀವಿ ಅಂದ್ರೆ ಅದು ಮುಂಬರುವ ದಿನಗಳಲ್ಲಿ ಕಾದು ನೋಡ್ಬೇಕು.
ಆಗ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ನಮಸ್ಕಾರಗಳು. ಇವತ್ತಿನ ದಿನಮಾನಗಳಲ್ಲಿ ಒಳ್ಳೆಯ ಅತ್ಯುತ್ತಮ ರಾಜಕಾರಣಿಗಳು ಉಳಿತಾ ಇಲ್ಲ. ಯಾಕಪ್ಪ ಅಂತಂದರೆ ಬರೇ ಭ್ರಷ್ಟ ರಾಜಕಾರಣಿಗಳು ಬರ್ತಾ ಇದ್ದಾರೆ. ಇವತ್ತು ಏನಪ್ಪ ಅಂದರೆ ಒಳ್ಳೆಯ ರಾಜಕಾರಣಿ ಅವರೊಬ್ಬ ಅಹಿಂದ ನಾಯಕ ಅಲ್ಲ, ಎಲ್ಲ ವರ್ಗಗಳ ನಾಯಕ ಅವ. ಎಲ್ಲ ವರ್ಗಗಳನ್ನು ತೆಗೆದುಕೊಂಡು ಹೋಗುವಂಥ ವ್ಯಕ್ತಿ ಯಾರೋ ಏಕೈಕ ವ್ಯಕ್ತಿ ಅಂತಂದ್ರೆ ಸಿದ್ದರಾಮಯ್ಯ ಸಾಹೇಬರು. ಸಿದ್ದರಾಮಯ್ಯ ಸಾಹೇಬರು ಎಲ್ಲರೂ ಬರ್ತಾರಪ್ಪ ಅಂತಂದ್ರೆ ಯಾರು ಹೇಳದೆ ಕೇಳದೆ ಪ್ರಚಾರ ಇಲ್ಲದೆ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.